ಎಂತ ಸೆನಕೈತೆ ಮನೆ, ಕುಕ್ಕಮ್ಮಕ್ಕೆ ಒಂದ್ ಚೇರು ಇಲ್ಲ. ಹ್ಮ್ ನಾನು ಹೇಳ್ತೀನಿ ಒಂದೆರಡು ಚೇರ ತಂದಾಕೆ ಅಮ್ಮಯ್ಯ ಅಂತಾನ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತವೆ ಸೂಜಿನೂ ಕಾಂತಾನು. ಹ್ಮ್ ಈ ದೇವಮ್ಮನಿಗೆ ಹೇಳಿದ್ರೆ ನನಗೆ ಗೊತ್ತಾಗಲ್ಲ ಕಣಮ್ಮ ತರಕ್ಕೆ, ಒಂದಿಟ್ಟು ದುಡ್ಡು ಬೇರೆ ಇಲ್ಲ ಅಂತ ಅಂದ್ಲು. ನಾನೇ ಒಂದಿಟ್ಟು ತಾ ಕೊಡ್ತೀನಿ ತಾಂಬರಿ ಅಂತಂದೆ. ಹ್ಮ್ ಯಾವಾಗ ತರ್ತಾಳ ತರನ್ ಹೇಳು ಅಂತಂದ್ಲು. ಹ್ಮ್ ಈ ದೊಡ್ಡ ಮನೆಗೆ ಯಾರನ್ನ ಬಂದ್ರೆ ಕುಕ್ಕಮ್ಮಕ್ಕೆ ಒಂದು ಚೇರ್ ಪಾರ ಇಲ್ವಲ್ಲಿ? ಹಾಂ ಹಾಂ ದೇವಮ್ಮ ದೇವಮ್ಮ ಎಲ್ಲಿಗೆ ಹೋದ್ಲ? ಮನೆಯಾಗಿರಂಗೆ ಕಾಣ್ತಿಲ್ಲ ದೇವಿ. ಹಾಗಳೆ ಎಲ್ಲಿಗೆ ಹೋಗಿದ್ದೆ ದೇವಮ್ಮ?
ಅದೇ ಅಮ್ಮ, ಅಲ್ಲಿ ಉಪ್ಪಿನಕಾಯಿ ಮಾಡಿರೋ ಒಂದೆರಡು ಬಾಣ್ಲಿ ಪಾತ್ರೆ ಎಲ್ಲ ಇದ್ವು, ತೊಳೆದಿಕ್ಕನ ಅಂತ ಹೋಗಿದ್ದೆ. ಸ- ಸೀತಾನು ಸೂಜಿನು ಇನ್ನೊಬ್ಬರನ್ನ ಯಾರನ್ನ ಕರ್ಕೊಂಡು ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. ಹಾ, ಒಂದು ವಾರ ರಜೆ ಹಾಕಿದ್ಲಲ್ಲ ಗೃಹ ಪ್ರವೇಶಕ್ಕೆ ಅಂತನ, ಈಗೆಲ್ಲ ಮಾಡಿ ಕೊಡ್ಬೇಕು ಜಲ್ ಜಲ್ದು, ಅವ್ರಿಗೇನೋ ಡಿಮ್ಯಾಂಡ್ ಐತಂತೆ ನಮ್ಮ ಉಪ್ಪಿನಕಾಯಿ ಅಂತನ ಮಾಡ್ತಿದ್ರು. ಅದಕ್ಕೆ ನಾನು ಒಂದಿಟ್ಟು ತೊಳೆದಿಕ್ಕಿ ಎಲ್ಲ ಒಂದಿಟ ಏನೇನೋ ಮಾಡ್ಕೊಟ್ಟು ಬಂದೆ, ಕಸ ಪಸ ಹೊಡೆದು ಎಲ್ಲ ನಚ್ಕಟ್ ಮಾಡಿ. ಹಾ, ಯಾಕಮ್ಮ?
ಏನಿಲ್ಲ ಕಣೆ, ಈ ದೊಡ್ಡ ಮನೆಗೆ ಒಂದಿಟ್ಟು ಕುಕ್ಕಮ್ಮಕ್ಕೆ ಚೇರು ಪಾರು ಇಲ್ವಲ್ಲೇ, ಒಂದೆರಡು ಚೇರನ್ನ ತಕೊಂಬರ ಕೇಳಿ. ನಾನು ಹೇಳ್ತೀನಮ್ಮ ತಾಂಬ ಅಂತ, ನಾನು ನೀನ್ ತರಂಗೆ ಇಲ್ಲ.
ಅಯ್ಯೋ ಅಮ್ಮ, ಆ ಹುಡುಗರಿಗೆ ಎಂತ ಬೇಕಾ ಅಂತವು ತತ್ತಾವೆ, ಸುಮ್ಮನಿರು. ನಾವು ತಂದ್ರೆ ಒಪ್ಪಲ್ಲ, ನಾವು ಕಮ್ಮದವು ಪ್ಲಾಸ್ಟಿಕ್ ನಾವು ತತ್ತೀವಿ, ಅವ್ರಿಗೆ ಅಂತ ಬೇಡವಂತೆ. ಮೆತ್ತ ನಾವು ಕುಕ್ಕಮ್ಮವು ಇಂಥವು ಹಾಕಿರ್ತಾರಲ್ಲ ಅಂತ ತರ್ಬೇ ತರನ ಅಂತ ಹೇಳ್ತಿದ್ಲು ಸೂಜಿ. ಅದಕ್ಕೆ ಬಿಡು, ಯಾರು ಯಾವಾಗ ತತ್ತಾರೋ ತರ್ಲಿ ಅಂತ ಸುಮ್ಮನಾದೆ. ಹಾ.
ಅಯ್ಯೋ ಮೆತ್ತನವ್ ಗಿತ್ತನವ್ ಏನು ಒಂದೆರಡು ಕಬ್ಬಣದವೇ ತಂದಿದ್ರೆ ಆಗದಮ್ಮ ಕುಕ್ಕಮ್ಮಕ್ಕಿ.
ಏ ಹೊಸ್ಮನಿಗೆ ಅಂತವೆಲ್ಲ ತೊಂದ್ರೆ ಚೆನ್ನಾಗಿರಲ್ವಂತೆ, ಅಕ್ಕೇನಿ. ಹಾ, ನಾನು ಹಂಗಂದೆ ಕಾಂತನ್ನ ಅಂತ ತೊಂದ್ರೆ ಚೆನ್ನಾಗಿರಲ್ಲ, ಸುಮ್ನಿರಮ್ಮ, ಚೆನ್ನಾಗಿ ಅವೆಂತವೋ ಹೇಳಿ ನಮ್ಮ ಮೆತ್ತಗಿರ್ತಾವಲ್ಲ ಅಂತವು ಹೊರಕೆ ಕುಕ್ಕಮ್ಮ ಅಂತವು ತರನ, ಸುಮ್ನಿರು ಒಂದ್ ಎರಡು ದಿವಸ ಅಂತ ಅಂದ, ಅದಕ್ಕೆ ಸುಮ್ನಾದೆ. ಹಾ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಇಷ್ಟು ದಿನಾನೇ ಸುಮ್ಮನೆ ಇದೀವಂತ ಒಂದ್ ಎರಡು ದಿವಸ ತತ್ತಾರೆ.
ಹೆಂಗೋ ಎಲ್ಲ ಮುಗೀತಮ್ಮ. ಹ್ಞೂ ಇನ್ನೇನು ಇಲ್ಲ, ಆರಾಮಾಗಿ ಅಂಗಡಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಮಾಡಿರೋ ಸಾಲನೆಲ್ಲ ತೀರಿಸ್ಕೊಂಡು ಅಚ್ಚುಕಟ್ಟಾಗಿ ಇರ್ರಿ ಸಾಕು. ಯಾರ ಕುಟ್ಟಿಗೆ ಏನಕ್ಕೂ ಜಗಳಕ್ಕೆ ಹೋಗ್ಬೇಡ. ಹಾಂ, ಏನು ಕೇಳಕ್ಕೂ ಹೋಗ್ಬೇಡ.
ಎಲ್ಲಿ ಮುಗೀತಮ್ಮ, ಎಲ್ಲಿ ಮುಗೀತು? ಇನ್ನ ಮುಗ್ದಿಲ್ಲ, ಈಗ ಶುರು ಆಗುತ್ತೆ. ಹಾ, ಮನೆ ಆಗ್ಲಿ ಅಂತನ ಕಾಯ್ತಿದ್ದೆ ನಾನು.
ಆ ಮನೆ ಆಗ್ಲಿ ಅಂತ ಕಾಯ್ತಿದ್ದೆ, ಏನು ಹಿಂಗೆ ಹೇಳ್ತಾ ಇದ್ಯಾ? ಏನು ಶುರುವಾಗದು ಇವಾಗ? ಹಾ
ಅದೇಮ್ಮ, ಆಸ್ತಿಲಿ ಭಾಗ ಕೇಳಿದ್ನಲ್ಲ, ಹಾ, ನನ್ ಗಂಡನ ಆಸ್ತಿ ನಮಗೂ ಬರ್ಬೇಕು ಅರ್ಧ ಭಾಗ ಅಂತಾನ, ಅದಕ್ಕೆ ಇವತ್ತೇ ಹೋಗಿ ಪಂಚಾಯತಿಗೆ ಕಲೆ ಹಾಕಣ ಅಂತಿದ್ದೀನಿ. ಹಾ, ಪಂಚಾಯತಿ ಮುಖ್ಯಸ್ಥರಿಗೆ ಹೇಳ್ಬತ್ತೀನಿ, ನಮ್ ಭಾಗಕ್ಕೆ ಬರ್ಬೇಕಾಗಿರೋ ಆಸ್ತಿನ ನಮ್ಗೆ ಕೊಡಿಸ್ ಬರ್ರಿ ಅಂತನ ಹೇಳ್ಬತ್ತೀನಿ. ಹಾ.
ಏನು ಆ, ಭಾಗ ಕೇಳಕ್ಕೆ ಪಂಚಾಯ್ತಿಗೆ ಆಗ್ತೀಯಾ? ಏನೇ ದೇವಮ್ಮ, ನಾನಾಲೆ ಮರ್ತು ಸುಮ್ಮನಾಗಿದ್ಯಾ ಬಿಡು ಅತ್ಲಾಗೆ ಅಂತ ನಾನು ಅಂದ್ಕೊಂಡಿದ್ರೆ ನೀನು ಅದನ್ನ ಮರ್ತಿಲ್ವೇನು? ಹಾ, ಅಯ್ಯೋ ಪಂಚಾಯ್ತಿಗೆ ಹಾಕಿ ಈ ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂತೀಯ?
ಅಯ್ಯೋ ಸುಮ್ನಿರಮ್ಮ, ಹೇಳಿದ್ದೆ ಹೇಳ್ಬೇಡ. ಹ್ಮ್ ನಮ್ಮ ಆಸ್ತಿನ ನಾವು ಭಾಗ ತಮ್ಮಕ್ಕೆ ಯಾಕೆ ನಾವ್ ಯಾಕೆ ಹೆದರ್ಕೋಬೇಕು ಹೇಳು? ಹಾ, ನಾನು ಮರ್ತಿದ್ದೆ, ಆ ಸಾಕಮ್ಮನೆ ನೆನಪಿಸಿಳು. ಏನ್ ಸುಮ್ಮನಾಗ್ಬಿಟ್ಟೆ ಎದ್ರಿಕೆಂಡ ಅಂತಾನ. ನಾವು ಸುಮ್ಮನಾದ್ರೆ ಎದ್ರಿಕೆಂಡ್ವಿ ಅಂತ ತಿಳ್ಕೊಂಡ್ಬಿಡ್ತಾಳ ಕಾಳಮ್ಮ, ಅದಕ್ಕೇನೆ. ಹಾ, ನಮಗ್ ಬರ್ಬೇಕಾಗಿರೋ ಆಸ್ತಿನ ನಾವು ತಾಳೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಹ್ಮ್ ಅತ್ತೆನ ಒಂದ್ ಮಾತು ಕೇಳೋಣ ಅಂತನ, ಏನಂತೈತೆ ಅಂತನ, ಆಸ್ತಿ ಭಾಗ ಕೇಳೋದು ಬೇಡ ಅಂತನ. ಅತ್ತೆ ಮಾವ ಒಂದ್ ಮಾತು ಕೇಳೋಣ, ಏನಾದ್ರೂ ಕೇಳು ಅಂತಂದ್ರೆ ಕೇಳ್ತೀನಿ, ಬೇಡ ಅಂತ ಸಿಟ್ಟಾದ್ರೆ ಏನು ಬೇಡ ಬಿಡು. ಹ್ಮ್
ಆ ಕಿವುಡಜ್ಜಿನ? ಅಯ್ಯೋ ಅದೇನ್ ಹೇಳುತ್ತೆ? ಹಾ, ಅದ್ರ ಕೈಯಾಗ ಏನೈತೆ? ಹಾ, ನಿನ್ ಗಂಡನ್ ಕೇಳು, ನಿನ್ ಗಂಡನ್ ಕೇಳಿದ್ರೆ ಹೇಳ್ತಾನಮ್ಮ.
ಹಾ ಅಯ್ಯಪ್ಪೇನು ಹೇಳ್ತೈತಿ ಆ ಕಾಳಮ್ಮಗೆ ಎದ್ರಕಂಡು, ಏನು ಕೇಳಬೇಡ, ನಾನೆಲ್ಲ ನಿಮ್ಗೆ ಏನ್ ಅನುಕೂಲ ಮಾಡ್ಬೇಕೋ ಅದನ್ನೆಲ್ಲ ಮಾಡ್ಕೊಡ್ತೀನಿ ಅಂತಾನ. ಹ್ಮ್ ಅದೆಲ್ಲ ಬೇಡ, ಅಯ್ಯಪ್ಪನ್ ಕೇಳೋದ್ ಬೇಡ, ನಮ್ಮ ಅತ್ತೆ ಅದೇ ಸರಿಯಾಗಿ ಹೇಳುತ್ತೆ. ಹಾ ನಮ್ಗೆ ಆಸ್ತಿ ಕೇಳಕ್ಕೆ ಹಕ್ಕೈತಾ ಇಲ್ವಾ, ಕೇಳ್ಬೇಕಾ ಬೇಡವಾ ಅಂತಾನ ಸರಿಯಾಗಿ ಹೇಳುತ್ತೆ. ಹಾ
ಹೌದಾ? ಮತ್ತೆ ಎಲ್ಲಿ ಆ ಕಿವುಡಜ್ಜಿ?
ಬತ್ತೈತೆ ಇರು, ಹೇಳ್ ಬಂದೆ ಮನೆ ತಕ್ ಬಾರತ್ತೆ, ಸ್ವಲ್ಪ ಏನೋ ಕೇಳ್ಬೇಕು ಅಂತಾನ, ಬಂದಾಗ ಕೇಳ ನೋಡೋಣ ಏನ್ ಹೇಳುತ್ತೆ ಅಂತಾನ.
ಹೌದಾ? ಏನೋ ಬೈಗಿದ್ರಿ ಏನ್ ಮಾಡ್ತೀಯ?
ಯಾಕೆ ಬೈತೈತೆ? ಬೈಯಲ್ಲ ಏನೂ ಇಲ್ಲ. ಆ ಅತ್ತಿಗೆ ನಮ್ಮ ಮೇಲೂ ಪ್ರೀತಿ ಐತಿ. ಹಾ ಆ ಕಾಳಮ್ಮ ಕಾಳಮ್ಮನ ಮಕ್ಳ ಮೇಲೆ ಅಷ್ಟೇ ಅಲ್ಲ, ನನ್ನ ಮೇಲೂ ನನ್ನ ಮಕ್ಳ ಮೇಲೂ ನಮ್ಮ ಮನೆ ಮೇಲೂ ಪ್ರೀತಿ ಐತೆ. ಹಾ
ಹಂಗಂತೀಯ? ಸರಿ ಅಮ್ಮ, ಆಯ್ತು. ಕೊಡ ನಿಮ್ಮ ಅಕ್ಕು ನೀವು ನಿಮಗೆ ಸಿಗುತ್ತೆ ಅಂದರೆ ನಾನು ಯಾಕೆ ಬೇಡ ಅಂದ್ಲಿ ಹೇಳು. ಹಾಂ, ಸುಖವಾಗಿರ್ತೀರ, ಇನ್ನೂ ಚೆನ್ನಾಗಿರ್ತೀರ. ಹ್ಞೂ, ಕಷ್ಟ ಇರಲ್ಲ ಅವಾಗ. ಸರಿ ಆಯಿತು, ನೋಡು ನಿಮ್ಮ ಅತ್ತೆ ಬಂದ್ಲು.
ಏನೇ ದೇವಮ್ಮ, ಏನ್ ಸಮಾಚಾರ? ಅಯ್ಯೋ ಈ ದೊಡ್ಡ ಮನೆಗೆ ಒಂದ್ ಕುರ್ಚಿ ತಂದು ಹಾಕಕ್ಕಾಗಲ್ಲ ಕುಕ್ಕಮಕ್ಕೆ? ನೆಲದಾಗೆ ಕುಕ್ಕಬೇಕು, ನೆಲ ಎಲ್ಲ ತಣ್ಣಗಿದಾವ ಹಂಗೇನೆ. ಹಾ ಬಿಸಿಲು ಕಾಯೆಲ್ಲ ಏನಿಲ್ಲ, ಯಾಕ ಮಾಡಿ ಮುಚ್ಕೊಂಡಂಗಾಗೈತಿ. ಒಂದು ಕುರ್ಚಿ ತಾಂಬ್ರಕ್ಕಾಗಲ್ಲ? ಹ್ಞೂ ತರ್ಬೇಕತ್ತೆ. ಏನ್ ಮಾಡೋದು, ಇನ್ನೊಂದ್ ಎರಡು ದಿವಸ ಬಿಟ್ಟು ಕಾಂತಾನು ಸುಜಿನೇ ತತ್ತೀವಿ ಅಂದ್ರು, ಅದಕ್ಕೆ ಸುಮ್ಮನಾಗಿದೀವಿ. ಹಾ ನೆಲನೇ ಸೆನಕೈತಾ? ಅಯ್ಯೋ ನೆಲ ಸೆನಕ್ಕಿದ್ರೆ ಕುಕ್ಕಮಕ್ಕಾಗಬೇಕಲ್ಲ, ಮಂಡಿ ಎಲ್ಲ ನೋಯ್ತೈತಿ ಕೆಳಕ್ ಕುಕ್ಕಮಕ್ಕಿ. ಹಾ ತಾಂಬ, ತೀರಾ ದುಡ್ಡು ಇಲ್ದಿದ್ರೆ ನಾನೇ ಒಂದಿಟ್ಟು ಕೊಡ್ತೀನಿ, ಇಲ್ಲ ಸಿದ್ದಂತ ಕೇಳಿ ಇಸ್ಕೊಂಡು ತಾಂಬಾರ್ ತಾಯಿ. ಹಾ ಕೆಳಕ್ ಕುಕ್ಕಮಕ್ಕಾಗಲ್ಲ.
ಅಯ್ಯೋ ದೇವಮ್ಮ, ನಿಮ್ಮ ಅತ್ತೆ ಕಿವೆ ಕೆಲಸ ಒಂದ್ ಸ್ವಲ್ಪ ಹತ್ರಕ್ಕೆ ಹೋಗಿ ಹೇಳು. ಹ್ಮ್
ಹ್ಮ್ ಸರಿ ಸರಿ. ಅಯ್ಯೋ ಅತ್ತೆ ತಾಂಬತ್ತೀವಿ ಈಗಲ್ಲ, ಇನ್ನೊಂದ್ ಎರಡು ದಿವಸ ಬಿಟ್ಟು ಕಾಂತಾನು ಸುಜಿನು ತಾಂಬತ್ತಾರಂತೆ. ಅವ್ರು ಒಪ್ಪದವ, ನಮಗೆ ಗೊತ್ತಾಗಲ್ಲ, ಅವರೇ ತತ್ತಾರೆ. ಇವಾಗ ಬಿಡುವಿಲ್ವಲ್ಲ ಅಂಗಡಿ ಮತ್ತೆ ಉಪ್ಪಿನಕಾಯಿ ಮಾಡೋದು ಎಲ್ಲನ ಫುಲ್ ಬ್ಯುಸಿ ಆಗಿದ್ದಾರೆ ಎಲ್ಲನ. ಕೆಲಸ ಮಾಡೋದ್ರಾಗ ಅದಕ್ಕೆ ತಂದಿಲ್ಲ, ತತ್ತಾರ್ ಬಿಡು. ಹಾ ತತ್ತಾರೆ ತತ್ತಾರೆ ಅಂದ್ರೆ ಆಗಲ್ಲ, ಜಲ್ ತರಬೇಕು. ಹಾ ಏನ್ ಹೇಳು, ಯಾಕ ಬಾ ಮಂತಕ್ಕೆ ಅಂದೆ? ಹಾ ಅದಕ್ಕೆ ಯಾಕಿರ್ಬೋದು ಅಂತ ಬಂದೆ. ಏ ಎಲ್ಲ ಚೆನ್ನಾಗೈತಾ? ನಿದ್ದು ಬರುತ್ತೆ ಹೊಸ ಮನೆಗೆ ಚೆನ್ನಾಕೆ?
ಹ್ಞೂ
ಹ್ಞೂ ಅತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಹಾ ಹೆಂಗ ಬಿಡಂತ ಅತ್ತ ಆ ಸೋರ ಮನೆಗೆ ಪಟ್ ಕಷ್ಟ ಅಷ್ಟಿಷ್ಟ ಅಲ್ಲ ನೀನು. ಹಾ ರಾತ್ರಿ ಎಲ್ಲ ಎದ್ದಿರ್ಬೇಕಾಗಿತ್ತು. ಹೆಂಗಾತ್ಲಾಗೆ ಮಕ್ಕಳು ದುಡಿಯೋದ್ ಕಲ್ತ್ಕೊಂಡು ಮನೆ ಕಟ್ಬಿಟ್ಟೆ ಅತ್ತ. ಹಾ ಹ್ಞೂ ಮನೆ ಏನೋ ಕಟ್ಟಿವಿ, ಆದ್ರೆ ಮಾಡಿರೋ ಸಾಲ ಹೆಂಗ್ ತೀರ್ಸೋದು? ಹಾ ತೀರ್ಸ್ಬೇಕಲ್ಲ ಸಾಲನ.
ತೀರ್ಸಿವಂತ ಬಿಡು, ಅದಕ್ಕೇನಂತೆ, ಮಕ್ಕಳು ದುಡಿತಾರೆ ತೀರ್ಸಿವಂತಿ.
ಹಾ ಹಂಗಲ್ಲತ್ತೆ, ಅದು ಏನೋ ಕೇಳ್ಬೇಕು ನಿನ್ನ. ಹೆಂಗೋ ಸರಿ ಅನ್ಸಿದ್ರೆ ಸರಿ ಅನ್ಸ ಅಂತ ಹೇಳು, ಇಲ್ಲ ಅಂದ್ರೆ ಬೇಡ ಅಂದ್ರೆ ಬೇಡ. ಹಾ, ನಿನ್ನ ಒಪ್ಪಿಗೆ ಇಲ್ದೆ ನಾನು ಕೇಳಕ್ಕಾಗಲ್ಲ, ಅದಕ್ಕೆ ಕರೆದಿದ್ದು.
ಏನೇ ಅದು?
ಏನು ಇಲ್ಲ, ನಿನ್ ಸೊಸೆ ಹಿರಿ ಸೊಸೆ ಕಾಳಮ್ಮ ನಮ್ಗೆ ಒಂದ್ ರೂಪಾಯಿ ಆಸ್ತಿನೂ ಕೊಡಲ್ಲ ಅಂತ ನನ್ ಕೂಡ ಜಗಳ ಮಾಡಿದ್ಲು ಮನೆ ಕಟ್ಟೋದಕ್ಕೂ ಮುಂಚೆ. ಅದಕ್ಕೆ ನಾನು ಆ ಯಮ್ಮಂತಾಗ ಸವಾಲ್ ಹಾಕಿದ್ದೆ, ನಾನು ಅರ್ಧ ಭಾಗ ಆಸ್ತಿ ತಾಂತೀನಿ ಅಂತಾನ. ಹಾ, ಆಮೇಲೆ ಈ ಮನೆಯೆಲ್ಲ ಆಗ್ಲಿ ಅಂತ ಸುಮ್ಮನಿದ್ದೆ. ಇವಾಗ ಆಸ್ತಿಲಿ ಭಾಗ ಕೇಳ್ಬೇಕು ಅಂತ ಅನ್ಕೊಂಡಿದೀನಿ, ಪಂಚಾಯತಿಗೆ ಹಾಕಿ ಭಾಗ ತಾಮನ ಅಂತಿದ್ದೀನಿ. ಹಾ, ಅದೇ ನಿಮ್ ಮಗನ ಆಸ್ತಿಲಿ ನಮಗೂ ಬರ್ಬೇಕು ತಾನೆ. ಹಾ, ಅದಕ್ಕೇನೆ ಇದಕ್ಕೆ ಏನ್ ಹೇಳ್ತೀಯ ನೀನು?
ಆ ಆಸ್ತಿ ಭಾಗ ಮಾಡ್ತೀಯಾ? ಯಾಕೆ?
ಅಲ್ಲ, ನಾನು ನಿನ್ ಸೊಸೆನೆ ತಾನೆ, ನನ್ ಮಕ್ಳು ನಿನ್ ಮೊಮ್ಮಕ್ಳು ಇದ್ದಂಗೆ ತಾನೆ. ಹಾ, ಅದಕ್ಕೆ ಏನು ನಿನ್ ಮಗುಗೇನ್ ಕಮ್ಮಿ ಐತೆ, ನಿಮ್ಮ ಆಸ್ತಿ ಏನು ಮಸ್ತಾಗೈತೆ. ಅದ್ರಾಗೆ ನಮಗೂ ಭಾಗ ಕೊಟ್ರೆ ಏನ್ ಅವ್ರೇನೇನು ಅವ್ರಿಗೇನ್ ಕಮ್ಮಿ ಆಗಲ್ಲ. ಹಾ ಅಲ್ವಾ? ಅದಕ್ಕೇನೆ ನಾನು ಆಸ್ತಿನ ಭಾಗ ಕೇಳೋಣ ಅಂದ್ಕೊಂಡಿದೀನಿ. ಹಾ, ನೀನೇನಂತೀಯ ಅಂತ.
ಹೌದಲ್ವಾ ಭಾಗ? ಹ್ಮ್, ನೀನ್ ಕೇಳೋದ್ರಾಗೂ ಸರಿಯಾಗಿ ಐತಿ. ನೀನು ಸಿದ್ದನ ಹೆಂಡತಿ ಅಂದ್ಮೇಲೆ ನಿನ್ ಮಕ್ಳು ಅವನ ಮಕ್ಳು ಅಂದ್ಮೇಲೆ ಆಸ್ತಿ ಕೇಳೋದ್ರಾಗೆ ತಪ್ಪೇನಿಲ್ಲ ಬಿಡು. ಹಾ, ಎಂದಾದ್ರೂ ನಿಮ್ಗೂ ಕೊಟ್ಟೆ ಕೊಡ್ಬೇಕು. ಹಾ, ಆಸ್ತಿಗೆ ಭಾಗನ.
ಅದಕ್ಕೆ ಈಗ ಆಸ್ತಿ ಭಾಗ ಕೇಳೋಣ ಅಂತಿದ್ದೀನಿ, ಕೇಳ?
ಕೇಳಿ, ಅದ್ರಾಗೇನೈತೆ, ನಂದೇನೈತೆ?
ನಿಮ್ಮ ಆಸ್ತಿ ನೀವು ಕೇಳಿಸ್ಕಮಕ್ಕೆ ನಾನು ಯಾಕೆ, ನಾನೇನು ಒಪ್ಕೋಬೇಕೆ? ಹಾ, ನನ್ನೇ ಕೇಳ್ತಾ ಇದೀಯ? ಕೇಳು ನಿನ್ ಗಂಡನ್ನು ನಿಮ್ಮ ಅಕ್ಕ ಇನ್ನೂ ಕೊಡ್ರಿ ನಮಗೂ ಆಸ್ತಿನ, ನಮಗೂ ನಾವು ಇದೇ ಮನೆಗೆ ಸೇರ್ದಾರೆ ಅಂತನ ಕೇಳು ಹೋಗಿ. ಹಾ, ಕುಕ್ಕೊಂಡು. ಹಂಗಲ್ಲ, ಮನೆಗೆ ನೀನೇ ಹಿರಿಯಳಲ್ವಾ, ನಿನ್ನೊಂದ್ ಮಾತು ಕೇಳೋಣ ಅಂತನ. ಹಾ, ಆಮೇಲೆ ನನ್ ಕೇಳಲೇ ಇಲ್ವಲ್ಲೇ ದೇವಮ್ಮ ಅಂತ ನೀನ್ ಬೈಬಾರ್ದಲ್ಲ, ಅದಕ್ಕೇನೆ ಏನ್ ಹೇಳ್ತೀಯ ಹೋಗ್ ಕೇಳ. ಹಾ, ನಿನ್ ಸೊಸೆ ಬೇರೆ ಕೊಡಲ್ಲ, ನಿನ್ಗೊಂದ್ ಈಟನು ಸಿಗ್ದಂಗ್ ಮಾಡ್ತೀನಿ ಆಸ್ತಿನ ಅಂತ ಹಂಗೆ ಹಿಂಗೆ ಅಂತ ಹಾರಾಡ್ತಿದ್ಲು. ಅದಕ್ಕೆ
ಅವಳು ಯಾರು?
ಕಾಳಿ. ಅವಳು ನಿನ್ನಂಗೆನೆ ಬೇರೆ ಮನೆಯಿಂದ ಬಂದು ಸೊಸೆಯಾಗಿ ಈ ಮನೆ ಯಜಮಾನಿಕೆ ಮಾಡ್ತಾ ಇದ್ದಾಳೆ. ಹಾ, ಈಗ ನೀನು ನನ್ನ ಮಗನ್ ಮದ್ವೆ ಆಗಿದ್ಯಾ ಅಂದ್ಮೇಲೆ ಅವನ ಆಸ್ತಿಗೆ ನಿನ್ಗೂ ಅಕ್ಕ ಐತಿ. ಹಾ, ಕೇಳು, ನಾನೇನ್ ಬೇಡ ಅಂಬಲ್ಲ, ಯಾಕೆಂದ್ರೆ ನನಗೆ ಅವರು ಒಂದೇ ನೀವು ಒಂದೇನೆ. ಹಾ,
ಹೆಂಗೋ ನಿಮ್ಮ ಅತ್ತೆ ಒಪ್ಕೊಂಬಿಟ್ಲಲ್ಲೇ ದೇವಮ್ಮ. ಒಪ್ಕೊಂತೈತೋ ಇಲ್ವೋ, ಆಮೇಲೆ ಬೈತಾಳೋ ಏನೋ ಅಂತ ಅನ್ಕೊಂಡಿದ್ದೆ ಈ ಅಜ್ಜಿನ. ಪರವಾಗಿಲ್ಲ, ಒಳ್ಳೆ ಮನ್ಸೈತಿ. ಹಾ
ಹ್ಞೂನಮ್ಮ, ಮೊದ್ಲಿಂದನೂ ನಮ್ಮ ಅತ್ತಿಗೆ ನಮ್ಮನ್ ಕಂಡ್ರೆ ಯಾವ ದ್ವೇಷನೂ ಇಲ್ಲ. ನಾವ್ ಈ ಊರಿಗೆ ಬಂದಾಗಿಂದನ ಚೆನ್ನಾಗೇ ನೋಡ್ಕೊಂತೈತೆ, ಚೆನ್ನಾಗಿ ಮಾತಾಡ್ಸುತ್ತೆ. ಹಾ, ಯಾರನ್ನು ಬೈಯಲ್ಲ. ಹಾ, ಇವ್ ನಾವು ನಾನು ಅವ್ರ ಸೊಸೆನೆ, ನನ್ನ ಮಕ್ಳು ಅವ್ರ ಮೊಮ್ಮಕ್ಳೇ ಅಮ್ಮ ತರನೇ ನೋಡ್ಕೊಂಬತ್ತೆ ಅವಜ್ಜಿನೂ. ಹಾ, ನನ್ನೇನು ಕೇಳಬೇಡ, ನಿಮ್ಮ ಅಕ್ಕ ಇನ್ನು ನಿಮ್ಮ ಅಣ್ಣ ಇನ್ನು ಕೇಳಿ ಅದೇನೇನು ಬರಬೇಕು, ಎಷ್ಟೆಷ್ಟು ಬರಬೇಕು ಅಂತ ನಾನು ಹಂಚ್ಕೇಳ್ರಿ ಈಗಲೇನೆ. ನಾನು ಸೆನಕ್ಕಿದ್ದಂಗೆನೆ. ಹಾ, ನಂದೇನು ತಕರಾರಿಲ್ಲ ಕಣೆ ತಾಯಿ. ಯಾಕೆಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬದವರು ಅಂದಮೇಲೆ ಎಲ್ಲರೂ ಚೆನ್ನಾಗಿರ್ಬೇಕು. ಏನ್ ನನ್ನ ಗಂಡನ್ ಮಸ್ತಾಗಿ ಆಸ್ತಿ ಸಂಪಾದನೆ ಮಾಡ್ಯವನೆ, ಏನ್ ಅದನ್ನು ಅವಳೊಬ್ಳೆ ತಿಂತಾಳಂತ ಕಾಳಿ. ಹಾ, ಒಟುನು ಸಾಯ್ಬೇಕಾರೆ ಏನ್ ಹೊತ್ಕೊಂಡು ಹೋಗ್ತಾಳ ಅದನ್ನೆಲ್ಲನ.
ಸರಿ ಅತ್ತೆ, ಇಷ್ಟು ಹೇಳ್ದಲ್ಲ ಸಾಕು ಬಿಡು. ಹಾ, ಇನ್ಮೇಲೆ ಆ, ನಾನು ಆಸ್ತಿ ಭಾಗ ತಗಸ್ತೀನಿ. ಹಾ, ಇರು, ಕಾಪಿ ಕಾಸ್ಕೊ ಬರ್ತೀನಿ ಕುಕ್ಕ. ಹ್ಞೂ ಸರಿ ಸರಿ, ಹೋಗಮ್ಮ, ಜಾಲ್ ಕಾಸ್ಕೆಂಬ.
ಕುಕ್ಕಳ್ತಿ ಮಜ್ಜಿ ಕುಕ್ಕ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.